ನಮಸ್ಕಾರ ಎಲ್ಲರಿಗೂ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಾರ್ಗಶಿರ ಮಾಸದ ಗುರುವಾರ ಮಹಾಲಕ್ಷ್ಮಿ ಪೂಜೆ ಅಂದರೆ ಪ್ರಥಮ ಗುರುವಾರದ ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿ ಹೇಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೊದಲೇದಾಗಿ ಈ ರೀತಿಯಾಗಿ ಒಂದು ಅಷ್ಟದಳ ಪದ್ಮವನ್ನು ಮನೆ ಮುಂದೆ ರಂಗೋಲಿಯಾಗಿ ಹಾಕ್ಕೊಂಡಿದ್ದೆ. ಇದೇ ಸೇಮ್ ನಾನು ಕೆಳಗಡೆ ಮನೆ ಇದೆಯಲ್ಲ, ಪೂಜೆ ಮಾಡುವಂತಹ ಸ್ಥಳದಲ್ಲಿ ಸ್ವಲ್ಪ ಗೋಮೂತ್ರ ಹಾಕಿ ಅದೇ ರೀತಿಯಾದ ಒಂದು ಅಷ್ಟದಳ ಪದ್ಮವನ್ನು ಬಿಡಿಸ್ಕೊಂಡು ಅದರ ಮೇಲೆ ಒಂದು ಮನೆಯನ್ನು ಇಟ್ಟು ಆ ನಂತರ ಅದರ ಮೇಲೆ ಒಂದು ಶುದ್ಧವಾದ ಬಟ್ಟೆಯನ್ನು ಹಾಕಿ ಈ ರೀತಿ ಒಂದು ಅಷ್ಟಲಕ್ಷ್ಮಿಯರ ಫೋಟೋವನ್ನು ಇಟ್ಕೊಂಡು ಒಂದು ಪ್ಲೇಟ್ನಲ್ಲಿ ಅಂದರೆ ತಾಮ್ರದ ಪ್ಲೇಟ್ನಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಒಂದು ನಕ್ಷತ್ರದ ಆಕಾರ ಅಂದರೆ ಷಟ್ಕೋನ ಅಂತ ಹೇಳ್ತೀವಲ್ಲ ಅದನ್ನು ಬಿಡಿಸಿ ಅದರ ನಡುವೆ ಶ್ರೀ ಅಂತ ಬರೆದಿದ್ದೆ. ಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುನ್ನ ನಾವು ದೀಪವನ್ನು ಬೆಳಗಿ ಇಟ್ಕೊಳ್ಬೇಕು. ಹಾಗಾಗಿ ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಕೊಂಡು ಪೂಜೆಯನ್ನು ಶುರು ಮಾಡಿದೆ. ಆ ನಂತರ ಮಹಾಲಕ್ಷ್ಮಿಗೆ ಈ ರೀತಿಯಾಗಿ ಅಲಂಕಾರವನ್ನು ಮಾಡ್ತಾ ಇದ್ದೆ. ಇದೆಲ್ಲ ಮುಗಿದ ಮೇಲೆ ನಾನು ಕಲಶವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಕಲಶಕ್ಕೆ ನಾವು ಅರಿಶಿನ, ಕುಂಕುಮ, ಅಷ್ಟಗಂಧ ಮತ್ತು ಶ್ರೀಗಂಧ ಎಲ್ಲವನ್ನು ಇಟ್ಟು ಆ ನಂತರ ಈ ಒಂದು ಕಲಶಕ್ಕೆ ಬಳಸುವಂತಹ ತೆಂಗಿನಕಾಯಿಗೂ ಕೂಡ ಅರಿಶಿನ, ಕುಂಕುಮ ಎಲ್ಲವನ್ನು ಹಚ್ತಾ ಇದ್ದೀನಿ. ಮೊದಲಿಗೆ ನಾವು ಇದಕ್ಕೆ ಎಲ್ಲವನ್ನು ಹಚ್ಕೊಂಡ ನಂತರವೇ ನಾವು ಕಲಶವನ್ನು ರೆಡಿ ಮಾಡ್ಕೊಳ್ಬೇಕು. ಕಲಶಕ್ಕೆ ಅರಿಶಿನ ಮತ್ತು ಕುಂಕುಮನ ಹಾಕೊಂಡಿದ್ದೀನಿ. ಮತ್ತು ಅದರ ಜೊತೆಗೆ ಒಂದು ಕಾಯಿನು ಮತ್ತು ಕಾಲುಂಗುರವನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಬಂಗಾರದ್ದು ಏನಾದರೂ ಒಂದು ವಸ್ತು ಇದ್ದರೆ ಅದನ್ನು ಕೂಡ ನೀವು ಇದರಲ್ಲಿ ಸೇರಿಸ್ಕೊಳ್ಬಹುದು. ನಾನು ಕೂಡ ಹಾಕಿದ್ದೀನಿ, ಬಟ್ ಅದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ಇದರಲ್ಲಿ ನೀವು ಜಾವದ ಪೌಡರು ಹಾಗೆಯೇ ಒಂದು ಸುಗಂಧಭರಿತವಾದ ಹೂವನ್ನು ಸಹ ಹಾಕ್ಕೊಳ್ಬಹುದು. ನನ್ನ ಹತ್ರ ಸುಗಂಧರಾಜ ಇರಲಿಲ್ಲ, ಹಾಗಾಗಿ ನಾನು ಸೇವಂತಿಗೆ ಹೂವನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಈ ಒಂದು ಎಲೆ ಬಗ್ಗೆ ನಿನ್ನೆನೇ ನಾನು ಹೇಳಿದ್ದೆ ವಿಡಿಯೋನಲ್ಲಿ. 5 ರೀತಿಯ ಹಣ್ಣಿನ ಎಲೆಗಳನ್ನು ಈ ಪೂಜೆಗೆ ಬಳಸ್ತಕ್ಕಂಥದ್ದು ತುಂಬಾ ಶ್ರೇಷ್ಠವಾದದ್ದು. ಇದರಲ್ಲಿ ಮಾವಿನ ಎಲೆ, ಪೇರ್ಲೆ ಹಣ್ಣಿನ ಎಲೆ, ಆನಂತರ ಚಿಕ್ಕು ಎಲೆ, ಸೀತಾಫಲ, ಹೀಗೆ 5 ಥರದ ಹಣ್ಣಿನ ಎಲೆಗಳನ್ನು ನಾನು ಇಡ್ತಾ ಇದ್ದೀನಿ. ಆ ನಂತರ ವೀಳ್ಯದ ಎಲೆಯನ್ನು ಸಹ ಇಟ್ಕೊಂಡು ಅದರ ಮೇಲೆ ಮುಖಪದ್ಮವನ್ನು ಹಾಕಿದಂತಹ ಒಂದು ತೆಂಗಿನಕಾಯಿ ಅಂದರೆ ಕಲಶವನ್ನು ಪೂರ್ತಿಯಾಗಿ ರೆಡಿ ಮಾಡುವುದಂಥದ್ದೇ ಈ ಒಂದು ಮುಖಪದ್ಮ ಹಾಕಿದ ನಂತರ ಅದನ್ನು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ಕಲಶ ರೆಡಿ ಆಯಿತು. ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಕೊಂಡ ನಂತರ ಈ ಒಂದು ಕಲಶವನ್ನು ನಾವು ಪೂರ್ತಿಯಾಗಿ ಸ್ಥಾಪನೆಯನ್ನು ಮಾಡಬೇಕು. ಇನ್ನು ಮಹಾಲಕ್ಷ್ಮಿಗೆ ಕಿವಿಯೋಲೆ ಹಾಗೆ ಮೂಗ್ನತ್ತು ಎಲ್ಲವನ್ನು ಹಾಕಿ ನಾನು ಅಲಂಕಾರ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಇರ್ತಕ್ಕಂತಹ ಒಂದು ಸಾಮಗ್ರಿಗಳನ್ನೇ ಬಳಸಿ ನಾವು ಪೂಜೆಯನ್ನು ಮಾಡಬಹುದು. ಇನ್ನು ಕರಿಮಣಿ ಸರ ಅಥವಾ ತಾಳಿ ಸರ ಇರಲಿಲ್ಲ ಅಂದರೆ ನೀವು ಅರಿಶಿನ ಕೊಂಬನ್ನು ಕಟ್ಕೊಂಡು ಸಹ ಪೂಜೆಯನ್ನು ಮಾಡಬಹುದು.
ಹೀಗೆ ನಿಮ್ಮ ಹತ್ರ ಇರುವಂತಹ ಬಂಗಾರದ ಎಲ್ಲ ವಸ್ತುಗಳನ್ನು ನೀವು ತೊಳೆದ್ಬಿಟ್ಟು ತಾಯಿ ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಬಹುದು. ಈಗ ನಾನು ಮೊದಲನೇದಾಗಿ ನೀವು ಗೆಜ್ಜೆ ವಸ್ತ್ರವನ್ನು ಸಹ ಹಾಕ್ಕೊಳ್ಬೇಕು. ಗೆಜ್ಜೆ ವಸ್ತ್ರ ತುಂಬಾ ಶ್ರೇಷ್ಠ ಈ ಒಂದು ಮಹಾಲಕ್ಷ್ಮಿ ಪೂಜೆಗಾಗಲಿ ಅಥವಾ ಯಾವುದೇ ಒಂದು ಪೂಜೆಯನ್ನು ಮಾಡುವಾಗ ಈ ರೀತಿಯಾಗಿ ಗೆಜ್ಜೆ ವಸ್ತ್ರ ಮತ್ತು ತಾಳಿ ಮತ್ತು ಒಂದು ಬಂಗಾರದ ಸರವನ್ನು ಸಹ ಹಾಕಿ ಪೂಜೆಯನ್ನು ಮಾಡಬೇಕು. ನಾನು ಮನೆಯಲ್ಲಿ ಇರ್ತಕ್ಕಂತಹ ಒಂದೆರಡೇ ಎರಡು ಸರಗಳನ್ನು ಹಾಕಿ ಈ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀನಿ. ಇದು ಮೊದಲೇ ವಾರ ಆಗಿರೋದ್ರಿಂದ ತುಂಬಾ ಸರಳವಾಗಿ ನಾನು ಪೂಜೆಯನ್ನು ಮಾಡ್ತಾ ಇದ್ದೀನಿ. ನನಗೆ ಟೈಮ್ ಕೂಡ ಕಮ್ಮಿ ಇತ್ತು. ನಾನು ಸಂಜೆ ಸಮಯದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೆ. ಇನ್ನು ಬೆಳಿಗ್ಗೆ ಟೈಮ್ನಲ್ಲಿ ನನಗೆ ಪೂಜೆಯನ್ನು ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಡ್ಯೂಟಿಗೆಲ್ಲ ಹೋಗೋದಿರುತ್ತಲ್ವ, ಅದಕ್ಕಾಗಿ ತುಂಬಾ ಲೇಟ್ ಆಗಿಬಿಡುತ್ತೆ ಮತ್ತು ತುಂಬಾ ಅವಸರ ಅವಸರವಾಗಿ ಪೂಜೆಯನ್ನು ಮಾಡೋದಾಗುತ್ತೆ. ಅದಕ್ಕೋಸ್ಕರ ನಾನು ಸಾಯಂಕಾಲ ಸಮಯದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ನಂತರ ಈ ಒಂದು ಪೂಜೆಗೆ ಶೋಭೆ ತರುವಂಥದ್ದೇ ಹೂವಿನ ಮಾಲೆ ಆಗಿರ್ಬೋದು ಅಥವಾ ಹೂವುಗಳಾಗಿರ್ಬೋದು. ಹಾಗೆಯೇ ಹೂವಿನ ಮಾಲೆ ಸಹ ಈಗ ನಾನು ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಹಾಕಿಬಿಟ್ರೆ ಈ ಒಂದು ತಾಳಿ ಸರ ಆಮೇಲೆ ಗೆಜ್ಜೆ ವಸ್ತ್ರ ಎಲ್ಲವನ್ನು ಹಾಕಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಮೊದಲೇ ಎಲ್ಲವನ್ನು ಹಾಕ್ಕೊಂಡು ನಂತರ ಕೊನೆಯಲ್ಲಿ ಹೂವಿನ ಮಾಲೆಯನ್ನು ಹಾಕ್ತಾ ಇದ್ದೀನಿ. ಕಾಮಾಕ್ಷಿ ದೀಪವನ್ನು ಸಹ ನಾನು ಹಚ್ಚಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಪೂರ್ತಿ ಎಲ್ಲ ಅಲಂಕಾರ ಆದ ನಂತರ ನಾನು ಸುತ್ತು ಕಡೆ ಎಲ್ಲ ರಂಗೋಲಿಯನ್ನು ಬಿಡಿಸ್ಕೊಂಡೆ. ನೋಡ್ಬೋದು, ಕಾಮಾಕ್ಷಿ ದೀಪಕ್ಕೂ ಸಹ ನಾನು ತುಪ್ಪವನ್ನು ಬಳಸಿನೇ ದೀಪವನ್ನು ಹಚ್ಕೊಂಡಿದ್ದೀನಿ. ನಂತರ ಅರಿಶಿನ ಕುಂಕುಮವನ್ನು ಎಲ್ಲನೇ ಇಟ್ಕೊಂಡು ನಾವು ಕಾಮಾಕ್ಷಿ ದೀಪವನ್ನು ಹಚ್ಚಬೇಕು. ಎರಡೆರಡು ಕಾಮಾಕ್ಷಿ ದೀಪವನ್ನು ಹಚ್ಚಲಿಕ್ಕೆ ಬರೋದಿಲ್ಲ, ಒಂದೇ ಕಾಮಾಕ್ಷಿ ದೀಪವನ್ನು ಹಚ್ಚಬೇಕು. ಇನ್ನು ಕೊನೆಯಲ್ಲಿ ನಾನು ಗೆಜ್ಜೆ ವಸ್ತ್ರವನ್ನು ಹಾಕ್ತಾ ಇದ್ದೀನಿ. ಇಲ್ಲಿಗೆ ಪೂರ್ತಿಯಾಗಿ ಕಲಶ ಅಥವಾ ಪೂಜೆ ಎಲ್ಲನೂ ರೆಡಿ ಆಯಿತು.
ಜೈ ಶ್ರೀರಾಮ್.
ಈ ನಂತರ ನಾವು ಮಂಗಳಾರತಿಯನ್ನು ಮಾಡಬೇಕು, ಕಾಯನ್ನು ಒಡಿಬೇಕು. ಇಷ್ಟು ಪೂಜೆಯ ಸಂಪೂರ್ಣ ಮಾಹಿತಿ. ಇಲ್ಲಿ ಪೂಜೆ ಎಲ್ಲ ರೆಡಿ ಆದ ನಂತರ ಮೊದಲಿಗೆ ನಾನು ಊದ್ಬತ್ತಿ ಎಲ್ಲವನ್ನು ಬೆಳಗಿ ನಾನು ಕಥೆಯನ್ನು ಅಂದರೆ ವ್ರತ ಕಥೆಯನ್ನು ಓದಲಿಕ್ಕೆ ಶುರು ಮಾಡಿದೆ. ಮೊದಲನೇದಾಗಿ ಗಣಪತಿ ಪೂಜೆ ಇರುತ್ತೆ. ಯಾವುದೇ ಒಂದು ಪೂಜೆಯನ್ನು ಮಾಡುವಾಗ ಮೊದಲು ಗಣೇಶನಿಗೆ ಪೂಜೆ ಮಾಡಿದ ನಂತರ ನಾವು ಇನ್ನುಳಿದ ಕೆಲಸಗಳನ್ನು ಮಾಡಬೇಕು. ಆನಂತರ ಊದುಬತ್ತಿಯನ್ನು ಮಹಾಲಕ್ಷ್ಮಿಗೂ ಕೂಡ ಬೆಳಗಿ ಕರ್ಪೂರದಾರತಿಯನ್ನು ಮಾಡಿ ಆನಂತರ ನಾನು ವ್ರತಕಥೆಯ ಪುಸ್ತಕವನ್ನು ಓದಲಿಕ್ಕೆ ಶುರು ಮಾಡಿದೆ. ವ್ರತಕಥೆಯ ಪುಸ್ತಕದಲ್ಲಿ ನಿಮಗೆ 4 ಅಧ್ಯಾಯ ಇದ್ದರೆ ನೀವು ಪ್ರತಿ ವಾರ ಒಂದೊಂದು ಅಧ್ಯಾಯದಂತೆ ಓದಬಹುದು. ಇನ್ನು ಎರಡೇ ಎರಡು ಇದ್ದರೆ ಮೊದಲನೇ ವಾರ ಒಂದು, ಎರಡನೇ ವಾರ ಒಂದು, ಮತ್ತು ಮೂರನೇ ವಾರ ಮತ್ತೆ ಒಂದನೇ ಕಥೆಯನ್ನು ಓದಬೇಕು, ಮತ್ತು ನಾಲ್ಕನೇ ವಾರ ಎರಡನೇ ಕಥೆಯನ್ನು ಓದಿ ಈ ರೀತಿಯಾಗಿ ಮುಗಿಸ್ಬೇಕು. ಇಲ್ಲ ನಿಮಗೆ ಅನುಕೂಲ ಆದರೆ ನೀವು ಪ್ರತಿ ವಾರ 2 ಕಥೆಯನ್ನು ಕೂಡ ಓದಬಹುದು. ಅಷ್ಟೊಂದು ಸಮಯ ಪ್ರತಿಯೊಬ್ಬರಿಗೂ ಆಗೋದಿಲ್ಲ. ಹಾಗಾಗಿ ಒಂದೊಂದೇ ಕಥೆಯನ್ನು ಓದಿದ್ರೆ ತುಂಬಾ ಸುಲಭ ಆಗುತ್ತೆ ಮತ್ತು ನಮಗೂ ಕೂಡ ಭಾರ ಅನಿಸೋದಿಲ್ಲ.
ಇಲ್ಲಿ ನಾನು ಎಲ್ಲ ಪೂಜೆ ಆದ ನಂತರ ವ್ರತಕಥೆಯನ್ನು ಓದ್ತಾ ಇದ್ದೆ. ಈ ಒಂದು ವ್ರತಕಥೆಯನ್ನು ಓದುವಾಗ ಪ್ರತಿಯೊಬ್ಬ ಮನೆಯ ಸದಸ್ಯರು ಕೂತ್ಕೊಂಡು ಕೇಳಿದ್ರೆ ತುಂಬಾ ಒಳ್ಳೆಯದು. ಕೆಲವೊಬ್ಬರಿಗೆ ಓದಲಿಕ್ಕೆ ಬರೋದಿಲ್ಲ ಅನ್ನೋರು ಮತ್ತೊಬ್ಬರ ಕಡೆಯಿಂದ ಓದಿಸಿ ಅದನ್ನು ನಾವು ಕೇಳಲು ಕೂಡ ಬಹುದು. ಈ ಒಂದು ಕಥೆಯನ್ನು ಕೇಳೋದ್ರಿಂದ ಕೂಡ ಎಷ್ಟೋ ನಮ್ಮ ಪಾಪಗಳು ಕಳೆಯುತ್ತೆ ಅಂತ ಹೇಳಾಗುತ್ತೆ. ಅಷ್ಟೊಂದು ಮಹತ್ವ ಈ ಒಂದು ಗುರುವಾರ ಮಹಾಲಕ್ಷ್ಮಿ ಪೂಜೆಗೆ ವ್ರತಕಥೆಗೆ ಇರ್ತಕ್ಕಂಥದ್ದು. ನೋಡ್ತಾ ಇರ್ಬೋದು, ತುಂಬಾ ಸಿಂಪಲಾಗಿ ಪೂಜೆಯನ್ನು ಮಾಡಿದ್ದೀನಿ, ಆದರೆ ತುಂಬಾ ಖುಷಿ ಇರುತ್ತೆ. ಇನ್ನು ಕೊನೆಯಲ್ಲಿ ಮಂಗಳಾರತಿಯನ್ನು ಮಾಡುವಂತಹ ಸಮಯ ಇದು. ನಮಗೆ ಯಾವ ಹಾಡು ಬರುತ್ತೋ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಎರಡು ಹಾಡು ಅಂದರೆ ಮಂಗಳಾರತಿಯನ್ನು ಮಾಡಿ ನಂತರ ಕರ್ಪೂರವನ್ನು ಬೆಳಗ್ತಾ ಇದ್ದೀವಿ. ಆ ನಂತರ ಆರತಿಯನ್ನು ಕೂಡ ಮಾಡಬೇಕು. ಇಷ್ಟೆಲ್ಲ ಆದ ನಂತರ ನಾವು ಅಡುಗೆ ನೈವೇದ್ಯವನ್ನು ಮಾಡ್ತೀವಿ. ಮನೆಯವರೆಲ್ಲರೂ ಈ ಒಂದು ಕರ್ಪೂರದ ಆರತಿಯನ್ನು ಮಾಡ್ಬೋದು, ಆಮೇಲೆ ಆರತಿಯನ್ನು ಕೂಡ ಮಾಡಬಹುದು. ಇಲ್ಲಿ ನಾನು ಮಂಗಳಾರತಿ ಎಲ್ಲ ಮುಗಿದ ನಂತರ ತಾಯಿ ಮಹಾಲಕ್ಷ್ಮಿಗೆ ಆರತಿಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಆರತಿ ಮಾಡುವಾಗ ಯಾವುದಾದ್ರೂ ಸ್ತೋತ್ರವನ್ನು ಸಹ ನೀವು ಹೇಳ್ಕೊಳ್ಬಹುದು. ಆನಂತರ ನೈವೇದ್ಯಕ್ಕೆ ನಾನು ಬಾಳೆಹಣ್ಣು ಮತ್ತು ಕೇಸರಿ ಭಾತನ್ನು ಮಾಡಿದ್ದೆ. ಇದು ಗೋಧಿ ಹಿಟ್ಟಿನಿಂದ ಮಾಡಿದಂತಹ ಒಂದು ನೈವೇದ್ಯ. ಗೋಧಿ ಹಿಟ್ಟನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದ್ಬಿಟ್ಟು ಅದು ಸಂಪೂರ್ಣವಾಗಿ ಆರಿದ ನಂತರ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಸೇರಿಸಿದ್ರೆ ಈ ಒಂದು ನೈವೇದ್ಯ ರೆಡಿ ಆಗುತ್ತೆ. ಈ ಒಂದು ಮಾರ್ಗಶೀರ್ಷ ಮಹಾಲಕ್ಷ್ಮಿ ಪೂಜೆಯಲ್ಲಿ ತುಂಬಾ ಮಹತ್ವವುಳ್ಳ ನೈವೇದ್ಯ ಅದು. ಪ್ರತಿಯೊಬ್ಬರು ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಈ ಒಂದು ನೈವೇದ್ಯವನ್ನು ಮಾಡಿರ್ತಾರೆ. ಈ ಒಂದು ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಗೆ ಸ್ಪೆಷಲ್ ನೈವೇದ್ಯ ಅದು. ಪ್ರತಿ ವಾರ ಪ್ರತಿಯೊಬ್ಬರು ಮಾಡ್ತಾರೆ. ಆ ಒಂದು ನೈವೇದ್ಯವನ್ನು ಯಾರು ಮಿಸ್ ಮಾಡಬೇಡಿ. ತುಂಬಾ ಈಸಿ ಮಾಡಲಿಕ್ಕೆ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ನೀವು ಸಹ ಒಂದು ಸಲ ಮಾಡಿ ನೋಡಿ. ಗೋಧಿ ಹಿಟ್ಟಿನಿಂದ ಮಾಡಿದಂತಹ ಒಂದು ಭಕ್ಷ್ಯ ತಾಯಿ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಹಾಗಾಗಿ ಗೋಧಿ ಹಿಟ್ಟಿನ ನೈವೇದ್ಯವನ್ನು ಪ್ರತಿಯೊಬ್ಬರು ಮಾಡಬೇಕು. ಈ ವಾರ ಮಾಡಿಲ್ಲ ಅಂದರೆ ಮುಂದಿನ ವಾರದಿಂದ ಕೂಡ ಮಾಡಬಹುದು. ಇನ್ನು ಹಣ್ಣು, ಹಾಲು, ಬಾಳೆಹಣ್ಣು ಎಲ್ಲವನ್ನು ಇಟ್ಟು ನೀವು ನೈವೇದ್ಯವನ್ನು ತೋರಿಸಬಹುದು. ಇಷ್ಟಕ್ಕೆ ಪೂಜೆ ತುಂಬಾ ಚೆನ್ನಾಗಿ ಮುಕ್ತಾಯ ಆಯಿತು. ಆನಂತರ ನಾನು ಒಂದು ನನಗೆ ಬಂದಂತಹ ಸ್ತೋತ್ರಗಳನ್ನು ಮತ್ತು ಕನಕಧಾರ ಸ್ತೋತ್ರಗಳನ್ನು, ಲಕ್ಷ್ಮೀದೇವಿಯ ಸ್ತೋತ್ರಗಳನ್ನು ಹೇಳಿಕೊಂಡು ಪೂಜೆಯನ್ನು ಮುಗಿಸಿದೆ. ಇನ್ನು ಪ್ರಸಾದವನ್ನು ಸ್ವೀಕರಿಸಿದ ನಂತರನೇ ನಾವು ಊಟವನ್ನು ಮಾಡಬೇಕು. ಒಂದು ಉಪವಾಸವನ್ನು ಮುರಿಬೇಕಾದ್ರೆ ಮೊದಲು ದೇವರ ಪ್ರಸಾದವನ್ನು ತೆಗೆದುಕೊಂಡು ನಾವು ಊಟವನ್ನು ಮಾಡಬೇಕು. ಇನ್ನು ವಿಸರ್ಜನೆ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಪದ್ಧತಿ ಇರುತ್ತೆ ಆ ರೀತಿಯಾಗಿ ನೀವು ಮಾಡಬಹುದು. ಮತ್ತು ಶುಕ್ರವಾರದ ದಿನ ನಾವು ಲಕ್ಷ್ಮೀ ಪೂಜೆಯನ್ನು ಪ್ರತಿ ವಾರ ಮಾಡ್ತೀವಿ ಅನ್ನುವಂಥವ್ರು ಇದೇ ಲಕ್ಷ್ಮೀ ದೇವಿಯನ್ನು ನೀವು ಶುಕ್ರವಾರದ ದಿನ ಪೂಜೆಯನ್ನು ಮಾಡಿ ದೀಪ ಧೂಪ ಅಥವಾ ಹಾಲು ಸಕ್ಕರೆ ಪುಟಾಣಿ ಸಕ್ಕರೆ ಈ ರೀತಿಯಾಗಿ ನೈವೇದ್ಯವನ್ನು ಮಾಡಿಕೊಂಡು ಶನಿವಾರದ ದಿನ ಸಾಯಂಕಾಲ ಪೂಜೆಯನ್ನು ವಿಸರ್ಜನೆ ಮಾಡಬಹುದು. ಇನ್ನು ಶುಕ್ರವಾರ ವಿಸರ್ಜನೆಯನ್ನು ಮಾಡಲಿಕ್ಕೆ ಅಷ್ಟೊಂದು ಸೂಕ್ತ ಅಲ್ಲ ಅಂತ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ಲೈಕ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಮತ್ತು ಯಾರು ಹೊಸಬ್ರು ಚಾನಲನ್ನು ನೋಡ್ತಾ ಇದ್ದೀರೋ ಅಂಥವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.